ಅಮ್ಮ, ನೀವು ನನ್ನ ತಪ್ಪಾಗಿ ಭಾವಿಸಿದ್ದೀರಿ. ಹೌದು, ನಾನು ಬಾಲುಗೆ ಹಿಂದೆ ಅವಮಾನ ಮಾಡಿದ್ದೆ. ಮನೆ ಕೆಲಸದವರಿಗೆ ಹೋಲಿಸಿ ಮಾತಾಡಿದ್ದೆ. ನನಗೆ ಆ ಸಮಯದಲ್ಲಿ ಇವರೊಂದು ಕಾಟ ಅನ್ನಿಸ್ತಿತ್ತು. ಯಾವುದೋ ಪೋಲಿ ಅಂದ್ಕೊಂಡು ಬೈದಿದ್ದೆ. ನಂತರ ಇವರ ಒಳ್ಳೆ ಗುಣ ಅರ್ಥ ಆಗಿ ಅವರನ್ನು ಮನಸಾರೆ ಪ್ರೀತಿಸಲು ಶುರು ಮಾಡಿದ್ದೆ. ನನಗಾಗಿ ಜೀವ ಮುಡಿಪಿಡುವ ಬಾಲುಗೆ ನಾನೆಂದೂ ಅನ್ಯಾಯ ಮಾಡಿಲ್ಲ. ನನ್ನ ನಂಬಿ ಅಮ್ಮ, ಪ್ಲೀಸ್. ನಾವು ಬೇಕಂತಲೇ ಸತ್ಯ ಮುಚ್ಚಿಡಲಿಲ್ಲ. ಭಾಗ್ಯ ತನ್ನ ಕೋಪ ಹೊರಹಾಕುತ್ತಲೇ ಆತಂಕದಲ್ಲಿ ಬೇಡಿಕೊಂಡಳು ಪಲ್ಲವಿ. ಆದರೆ ಆ ಮಗನ ಅವಮಾನಿಸಿದ್ದ ಪಲ್ಲವಿ ಮೇಲೆ ವಿಪರೀತ ಸಿಟ್ಟಿಟ್ಟುಕೊಂಡಿದ್ದ ಭಾಗ್ಯ ಸ್ವಲ್ಪವೂ ಕರಗಲಿಲ್ಲ. ಅಂದು ನನ್ನ ಮಗ ಅದೆಷ್ಟು ನೊಂದ್ಕೊಂಡಿದ್ದ ಅನ್ನೋ ಅರಿವು ನಿನಗಿಲ್ಲ. ಅಂದೇ ತೀರ್ಮಾನ ಮಾಡಿದ್ದೆ, ಯಾವುದೇ ಕಾರಣಕ್ಕೂ ಆ ಹುಡುಗಿ ಬಾಲು ಜೀವನದಲ್ಲಿ ಬರಬಾರ್ದು ಅಂತ. ಆದರೆ ಕಳ್ಳಿಯಂತೆ ಬಂದು ನನ್ನ ಮಗನ ಜೀವನದೊಳಗೆ ಹೊಕ್ಕಿಬಿಟ್ಟೆ. ನೀನೆಷ್ಟೇ ಒಳ್ಳೆಯವಳಾಗಿದ್ರೂ ನಾನು ಆ ಮಾತು ಮರೆಯಲ್ಲ ಎನ್ನುತ್ತಾ ಮೇಲೆದ್ದು ಹೋದಳು ಅಮ್ಮ. ಇಷ್ಟು ದಿನ ಅಮ್ಮ ಮಗಳಂತೆ ಇದ್ದ ಅವರ ನಡುವೆ ಮನಸ್ತಾಪ ಕಂಡು ನಾನು ಅಸಹಾಯಕನಾಗಿದ್ದೆ. ತಪ್ಪು ತಿಳಿದ ಅಮ್ಮನ ಮನವೊಲಿಸಲು ನಾನು ಅಮ್ಮನ ಹಿಂದೆ ಓಡಿದೆ. ಕುಸಿದು ಕುಳಿತು ಅಳುತ್ತಿದ್ದ ಪಲ್ಲವಿ ಬಳಿ ಅದಾಗಲೇ ಹಲವು ಬಾರಿ ಕ್ಷಮೆ ಕೇಳಿದ್ದ ಸುಮಂತ್. ಸುಂದರವಾಗಿದ್ದ ಅವರ ಮನಸ್ಥಿತಿ ತನ್ನಿಂದ ಹಾಳಾಯಿತಲ್ಲ ಎಂಬ ನೋವು ಅವನನ್ನು ಬಾಧಿಸುತ್ತಿತ್ತು. ಅಲ್ಲದೆ ಪಲ್ಲವಿಯ ಅಳು ಕರುಳು ಹಿಂಡುತ್ತಿತ್ತು. ಅಮ್ಮ, ಅದೆಲ್ಲ ಮುಗ್ದೋದ ಕತೆ. ಈಗ ನನಗೂ ಅವಳಿಗೂ ಮದುವೆ ಆಗಿದೆ. ಮತ್ತೆ ಅದೇ ವಿಷಯ ಇಟ್ಕೊಂಡು ಮುನಿಸ್ಕೊಳ್ಳೋದು ಎಷ್ಟು ಸರಿ? ಪಾಪ ಅವಳು ಸಂಪೂರ್ಣ ಬದಲಾಗಿದ್ದಾಳೆ. ಪ್ಲೀಸ್ ಇದೊಂದ್ಸಲ ಅವಳನ್ನ ಕ್ಷಮಿಸ್ಬಿಡು ಎಂದು ಪಲ್ಲವಿ ಪರವಾಗಿ ನಾನೇ ಬೇಡಿಕೊಂಡೆ. ಅವಳನ್ನು ಕ್ಷಮಿಸೋಕೆ ನಾನ್ಯಾರು? ನೀವಿಬ್ಬರೂ ಸತ್ಯ ಮುಚ್ಚಿಟ್ಟು ನನಗೆ ಅನ್ಯಾಯ ಮಾಡಿದ್ದೀರಿ. ಇಬ್ಬರೂ ನನ್ನ ಹತ್ರ ಮಾತಾಡಬೇಡಿ. ಬಹಳ ಕಟುವಾಗಿ ನುಡಿದಳು ಅಮ್ಮ. ಅದೇನೋ ಹೇಳಲು ಯತ್ನಿಸಿದ ನನಗೆ ಅಂಗೈ ತೋರಿದವಳು ಹೊರಟು ಹೋಗುವಂತೆ ಕೈ ಸನ್ನೆ ಮಾಡಿದಳು. ನಾನೊಂದು ಸಂದಿಗ್ಧ ಪರಿಸ್ಥಿತಿಗೆ ತಲುಪಿದ್ದೆ. ಪಲ್ಲವಿ ಏನೋ ಅಂದಳೆಂದು ಈ ಪರಿ ಕೋಪ ಮಾಡಿಕೊಳ್ಳುವುದು ತರವಲ್ಲ ಎಂಬುದೇ ನನ್ನಭಿಪ್ರಾಯ. ಆದರೆ ಇದೆಲ್ಲ ಹೇಳಿಬಿಟ್ಟರೆ ಅಮ್ಮನ ಮನಸ್ಸು ಮತ್ತಷ್ಟು ನೋವಾಗುತ್ತದೆ. ಹೆಂಡತಿ ಬಂದಮೇಲೆ ಬದಲಾದ ಎಂಬ ಆರೋಪ ಕೇಳಿಬಂದರೂ ಆಶ್ಚರ್ಯವಿಲ್ಲ. ಪುನಃ ಪಲ್ಲವಿ ಬಳಿ ಬಂದರೆ ನಮ್ಮ ಕೋಣೆ ಸೇರಿದ್ದವಳು ಮಂಡಿಯಲ್ಲಿ ಮೊಗ ಹುದುಗಿಸಿ ಒಂದೇ ಸಮನೆ ಅಳುತ್ತಾ ಕುಳಿತಿದ್ದಳು. ಪಲ್ಲವಿ, ಅಳ್ಬೇಡ ಕಣೆ, ಪ್ಲೀಸ್. ಅಮ್ಮಂಗೆ ಸಡನ್ನಾಗಿ ವಿಷಯ ಗೊತ್ತಾಗಿದೆ ಅಲ್ವಾ, ಅದಕ್ಕೆ ಈ ರೀತಿ ನಡ್ಕೋತಿದ್ದಾಳೆ. ಸ್ವಲ್ಪ ಸಮಯ ಕೊಡೋಣ, ಎಲ್ಲ ಸರಿಯಾಗುತ್ತೆ. ನೀನು ಅಳ್ಬೇಡ, ನನ್ನಿಂದ ನೋಡೋಕ್ಕಾಗ್ತಿಲ್ಲ. ಅವಳನ್ನು ಎದೆಗೊತ್ತಿಕೊಂಡು ಶಕ್ತಿ ಮೀರಿ ಸಮಾಧಾನಿಸಿದೆ. ತಪ್ಪು ಮಾಡಿದೆ ಬಾಲು, ನಿಮ್ಮನ್ನು ಹಂಗಿಸಿ ಆ ದಿನ ತಪ್ಪು ಮಾಡಿದೆ. ಇವತ್ತು ಸತ್ಯ ಮುಚ್ಚಿಟ್ಟು ಮತ್ತೊಂದು ತಪ್ಪು ಮಾಡಿದೆ. ಅಮ್ಮನ ಬೇಸರ ಹೇಗೆ ಹೋಗಲಾಡಿಸೋದು?
ಬಿಕ್ಕಿದ ನನ್ನಾಕೆಯ ಮಾತುಗಳು ಹೃದಯ ಇರಿದಿತ್ತು. ಪಲ್ಲವಿ, ಸಾಕು ಮಾಡು. ಏನೂ ಆಗಲ್ಲ. ನನ್ನಮ್ಮನ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತಿದೆ. ಅವಳು ಬಹುಬೇಗ ಎಲ್ಲ ಮರೆತು ಮತ್ತೊಮ್ಮೆ ಮಗ ಅಂತ ಬಂದೇ ಬರ್ತಾಳೆ. ನಿಜ ಹೇಳ್ಬೇಕಂದ್ರೆ ಇದ್ರಲ್ಲಿ ನನ್ನದೇ ಹೆಚ್ಚು ತಪ್ಪಿರೋದು. ಆ ದಿನ ನೀನು ಅಂದ ಮಾತನ್ನ ಅಮ್ಮನಿಗೆ ಮುಟ್ಟಿಸಿದ್ದು ನನ್ನ ತಪ್ಪು. ಪ್ರೀತಿ ವಿಷಯ ಸುಮಂತ್ ಬಳಿ ಹೇಳಿಕೊಂಡಿದ್ದು ಮತ್ತೊಂದು ತಪ್ಪು. ಎಲ್ಲ ಒಟ್ಟಿಗೆ ದಾಳಿ ಮಾಡಿ ನನ್ನವಳಿಗೆ ನೋವು ಕೊಡ್ತಿದೆ. ಇಷ್ಟು ಹೇಳುವಾಗ ನನ್ನ ಗಂಟಲು ದದ್ಗರಿಸಿತು. ತಕ್ಷಣ ತಲೆ ಎತ್ತಿ ನೋಡಿದಳು ಪಲ್ಲವಿ. ನೀವ್ಯಾಕೆ ಅಳ್ತೀರಿ? ಆಯ್ತು, ನಾನು ಸುಮ್ಮನಿರ್ತೀನಿ. ಅಮ್ಮಂಗೆ ಸಮಯ ಕೊಡೋಣ. ನೀವು ದಯವಿಟ್ಟು ಅಳಬೇಡಿ. ಮರಕ್ಕೆ ಬಳ್ಳಿ ಸುತ್ತಿಕೊಳ್ಳುವಂತೆ ನನ್ನಪ್ಪಿ ಬಿಟ್ಟಿತು ಹುಡುಗಿ. ಅವಳಿಗೆ ನನ್ಮೇಲೆ ಅದೆಷ್ಟು ಪ್ರೀತಿ. ಈ ಪ್ರೀತಿ ದೂರಾದರೆ ನಾನಂತೂ ಜೀವಂತ ಉಳಿಯುವವನಲ್ಲ. ಯಾಕೋ ಗೊತ್ತಿಲ್ಲ, ಮನಸ್ಸಿಗೆ ವಿಪರೀತ ಕಳವಳ. ನನ್ನವಳು ದೂರಾಗುವ ಸೂಚನೆಯನ್ನೇ ನೀಡಿದಂತೆ ಭಾಸವಾಗುತ್ತಿತ್ತು. ತಬ್ಬಿಡಿದ ಪಲ್ಲವಿಯನ್ನು ಮತ್ತಷ್ಟು ಬಿಗಿಯಾಗಿ ಅಪ್ಪಿಕೊಂಡೆ. ಒಂದಿಷ್ಟು ಮುದ್ದುಗರೆದೆ. ಕಣ್ಣೀರಿಗೆ ತೇವಗೊಂಡಿದ್ದ ಕೆನ್ನೆಗಳು ನನ್ನಧರಗಳಿಂದ ಒಣಗಿದವು. ಅತ್ತಿದ್ದ ಕಾರಣ ಅವಳಿಗೆ ಸಣ್ಣದಾಗಿ ತಲೆನೋವು ಕಾಣಿಸಿಕೊಂಡಿತು. ನನ್ನೆದೆಗೆ ಒರಗಿದ್ದ ಪಲ್ಲವಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಜೀವ ಲಘುವಾಗಿ ಕಂಪಿಸಿತು. ನೀವು ಹೋಗ್ಬನ್ನಿ ಮದುವೆಗೆ, ನಂಗೆ ತಲೆ ಸಿಡ್ದಂತಾಗ್ತಿದೆ. ನಾನು ಸ್ವಲ್ಪ ಹೊತ್ತು ಮಲಗಿರ್ತೀನಿ ಎಂದ ಪಲ್ಲವಿ ನನ್ನ ತೋಳ ಬಂಧನದಿಂದ ಜಾರಲು ಯತ್ನಿಸಿದಳು. ಬೇಡ, ಮದುವೆಗೆ ಅಮ್ಮನೇ ಹೋಗಲಿ. ಅವರಿಗೆ ಮನೇಲಿ ನಿಲ್ಲೋ ಮನಸ್ಸಿಲ್ಲ. ಹೊರಗೆ ಹೋಗೋ ಯೋಚನೆ ಮಾಡ್ತಿದ್ದಾರೆ. ಬಹುಶಃ ಅವರೇ ಹೋಗಬಹುದು. ನೀನು ರೆಸ್ಟ್ ಮಾಡು, ನಾನಿಲ್ಲೇ ಇರ್ತೀನಿ ಎಂದು ಒಂದಿಂಚು ಕೂಡ ದೂರ ಸರಿಯಲಿಲ್ಲ. ಮುಂದೇನೂ ಹೇಳದಾದಳು ಪಲ್ಲವಿ. ನನ್ನ ಬಿಗಿ ಹಿಡಿದು ನಿಧಾನವಾಗಿ ಕಣ್ಮುಚ್ಚಿದಳು. ಅವಳ ತಲೆಕೂದಲಲ್ಲಿ ಬೆರಳಾಡಿಸುತ್ತಾ ಅಲ್ಲಿಯೇ ಕುಳಿತ ನಾನು. ಆಗ ಕೆಳಗಡೆ ಇರುವ ಸುಮಂತ್ ನನಗೆ ಕರೆ ಮಾಡಿದ. ಮೊಬೈಲ್ ವೈಬ್ರೇಟ್ ಆಗುತ್ತಿರುವುದು ಕಂಡು ರಿಸೀವ್ ಮಾಡಿದ್ದೆ. ಏನೋ ನೀನು? ಮದುವೆಗೆ ಹೋಗೋ ಅವಸರ ತೋರಿ ಮೇಲೋಗಿ ಕೂತ್ಬಿಟ್ಯಲ್ಲ. ಅಮ್ಮ ಸರಿ ಹೋಗ್ತಾರೆ, ಟೆನ್ಷನ್ ಮಾಡ್ಕೋಬೇಡ. ಅವರನ್ನು ಕರ್ಕೊಂಡು ಬಾ, ಮದುವೆಗೆ ಹೋಗಿ ಬರೋಣ. ಅಲ್ಲಿ ನೀವಿಬ್ರು ಕಾಣಿಸ್ಲಿಲ್ಲ ಅಂದರೆ ಮತ್ತೊಂದು ಗಲಭೆ ಶುರುವಾಗುತ್ತೆ. ಮನೆ ಸೊಸೆ ಏನು ಮಾಡಿದ್ರೂ ತಪ್ಪಾಗಿಯೇ ಕಾಣುತ್ತೆ ಇಲ್ಲಿ ಜನಕ್ಕೆ. ಅವನು ಪರಿಸ್ಥಿತಿ ವಿವರಿಸಿದರೂ ನನಗೆ ಹೋಗುವ ಮನಸ್ಸಿರಲಿಲ್ಲ. ನಾನೆಲ್ಲಿಗೂ ಬರೋದಿಲ್ಲ ಕಣೋ. ಪಲ್ಲವಿಗೆ ತಲೆನೋವು, ಮಲಗಿದಾಳೆ. ನಾವಿಲ್ಲ ಅಂದರೆ ಮದುವೆ ನಿಂತುಬಿಡೋದಿಲ್ಲ, ನೀನು ಹೋಗು ಎಂದು ಅವನ ಪ್ರತ್ಯುತ್ತರಕ್ಕೂ ಕಾಯದೆ ಕರೆ ತುಂಡರಿಸಿಬಿಟ್ಟೆ. ನನ್ನ ಊಹೆ ಸುಳ್ಳಾಗಿರಲಿಲ್ಲ. ನಮ್ಮ ಮೇಲೆ ಮುನಿಸಿಕೊಂಡಿದ್ದ ಅಮ್ಮ ಎದ್ದು ಸುಸ್ತು ಮರೆತು ಮದುವೆಗೆ ಹೋಗಿಬಿಟ್ಟಿದ್ದಳು. ಅವಳಿಗೆ ವಿಶ್ರಾಂತಿಯ ಅಗತ್ಯವಿದ್ದ ಕಾರಣ ತಡೆಯಲು ಬಹಳ ಪ್ರಯತ್ನಿಸಿ ಸೋತಿದ್ದ ಸುಮಂತ್.
ಮದ್ವೆ ಮನೇಲಿ ಎಲ್ಲೆಡೆ ನಮ್ದೇ ಸುದ್ದಿಯಾಗಿದೆ ಎಂದು ಸುಮಂತ್ ಕರೆ ಮಾಡಿ ಹೇಳಿದ್ದ. ಆದ್ರೂ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಮನೆಯವರ ಮೇಲೆ ನನಗೇನು ದೊಡ್ಡ ಗೌರವ ಇರಲಿಲ್ಲ. ಅಮ್ಮನಿಗಾಗಿ ಮನೆ ಹೊಕ್ಕಿದ್ದಷ್ಟೆ. ಮದುವೆ ಮುಗಿದು ಎಲ್ರೂ ಛತ್ರ ತೊರೆದು ಮನೆಗೆ ಬಂದಾಗ ಪಲ್ಲವಿ ಕೊಂಚ ಸುಧಾರಿಸ್ಕೊಂಡಿದ್ಲು. ನಾನೇ ಕೈಯಾರೆ ಬಿಸಿ ಬಿಸಿ ಕಾಫಿ ಮಾಡಿ ಕೊಟ್ಟು ಸ್ವಲ್ಪ ಹೊತ್ತು ಸ್ವಚ್ಛ ಗಾಳಿ ಪಡೆಯಲೆಂದು ಹೊರ ಕರೆದುಕೊಂಡು ಹೋಗಿದ್ದೆ. ಅದಾವ ಗಳಿಗೆಯಲ್ಲಿ ಮನೆಯಿಂದಾಚೆ ಕಾಲಿಟ್ಟೆವೋ ಕಾಣೆ. ಮುದುಕಿಯರು ನಮ್ಮ ಮೇಲೆ ಮಾತಿನ ದಾಳಿಯನ್ನೇ ನಡೆಸಿದ್ದರು. ನಿನಗೆ ಬಂಧು ಬಳಗ ಯಾರೂ ಬೇಡ. ಮೂರ್ಹೊತ್ತು ಹೆಂಡ್ತಿ ಸೆರಗು ಹಿಡ್ಕೊಂಡು ತಿರುಗು. ಕುಟುಂಬದ ಒಬ್ಳೇ ಮಗಳ ಮದುವೆ ಮಾಡಿದೀನಿ. ಬಂದು ಎರಡು ಅಕ್ಷತೆ ಹಾಕಬೇಕು ಅನ್ನೋ ಅರಿವಿಲ್ಲ ಇವನಿಗೆ. ಮದುವೆಗೆ ಬಾ ಅಂದ್ರೆ ಇಲ್ಲದ ನೆಪಗಳು. ಎಲ್ಲ ಮುಗಿದ ಮೇಲೆ ಹೇಗೆ ಆರಾಮಾಗಿ ಸುತ್ತಾಡ್ತಿದ್ದಾರೆ ನೋಡು. ಅವರ ಒಂದೊಂದು ಮಾತು ನನ್ನಲ್ಲಿ ಸಿಟ್ಟು ಹೆಚ್ಚಿಸುತ್ತಿತ್ತು. ಏನಾದರೂ ಅನ್ನಲು ಬಾಯಿ ತೆರೆದರೆ ನನ್ನವಳು ಕಣ್ಣಲ್ಲೇ ತಡೆಯುತ್ತಿದ್ದಳು. ಅವರಿಗೆ ಕೋಪ ಇದೆ, ಮದುವೆಗೆ ಬಂದಿಲ್ಲ ಅಂತ. ಈಗ ನೀವು ಎದುರು ಮಾತು ಕೊಟ್ರೆ ದೊಡ್ಡ ಜಗಳ ಆಗುತ್ತೆ. ಪ್ಲೀಸ್ ನನಗಾಗಿ ಸುಮ್ಮನಿರಿ ಎಂದು ಪಿಸುಗುಟ್ಟಿದಳು. ನನಗೆ ಅಲ್ಲಿ ಉಳಿಯಲು ಹಿಂಸೆ ಎನಿಸತೊಡಗಿತು. ಆದರೆ ಅಮ್ಮ ಇನ್ನೂ ಹೊರಡುವ ಸೂಚನೆಯಲ್ಲೂ ಇರಲಿಲ್ಲ. ಬಿಟ್ಟು ಹೋದ್ರೆ ಎಲ್ಲ ಸೇರಿ ಅವಳ ತಲೆಕೆಡಿಸುವುದು ಖಂಡಿತ. ಮೊದಲು ಅಮ್ಮನೊಂದಿಗೆ ಮಾತಾಡಿ ಎಲ್ಲ ಬಗೆಹರಿಸಿಕೊಳ್ಳಬೇಕೆಂದು ಸೀದಾ ಒಳನಡೆದೆ. ಪಲ್ಲವಿಯನ್ನು ಕೋಣೆಗೆ ಬಿಟ್ಟು ಸೀದಾ ಅಮ್ಮನ ಬಳಿ ಹೋದೆ. ನೋಡು, ಇವರೆಲ್ಲ ಬೇಕಂತಾನೆ ಕೊಂಕಾಡ್ತಿದ್ದಾರೆ. ಮೊದಲೇ ನಂಗೆ ಕೋಪ ಬರುತ್ತೆ. ಇದೆಲ್ಲ ಸಹಿಸಿ ಇರಲು ಸಾಧ್ಯನೇ ಇಲ್ಲ. ಅದೇನೇ ಟ್ರೀಟ್ಮೆಂಟ್ ಇದ್ರೂ ಊರಲ್ಲೇ ಮುಂದುವರ್ಸೋಣ ಬಾ, ಇವತ್ತೇ ಮನೆಗೆ ಹೋಗೋಣ. ನಂಗೆ ರಜೆ ಬೇರೆ ಇಲ್ಲ. ತುಸು ಒತ್ತಡ ಹೇರಿದೆ. ಅಮ್ಮ ತಟಸ್ಥವಾಗಿದ್ದಳು. ಕೊಂಚ ಹೊತ್ತಿನ ಬಳಿಕ ಮೌನ ಮುರಿದು, ನಿನಗಿಲ್ಲಿ ಅದೇನಾಯ್ತೋ ನಂಗೊತ್ತಿಲ್ಲ. ನಾನು ಒಂದು ವಾರಕ್ಕೆ ಬಂದಿದ್ದೀನಿ, ಇದ್ದೇ ಹೋಗ್ತೀನಿ. ಈ ಮನೆಯವರು ಬದಲಾಗಿದ್ದಾರೆ. ಯಾರೂ ನನ್ನ ನೋಯಿಸಿ ಮಾತಾಡಲ್ಲ. ನನಗೆ ಸ್ವಲ್ಪ ದಿನ ವಿಶ್ರಾಂತಿ ಬೇಕು. ಇಲ್ಲೇ ಇರ್ತೀನಿ, ನೀನು ಹೋಗು. ಒಪ್ಪದೆ ನುಡಿದವಳ ನಿರ್ಧಾರ ಗಟ್ಟಿಯಾಗಿತ್ತು. ನನಗೊಂಥರ ಯೋಚನೆ ಶುರುವಾಯಿತು. ನಾನು ಕೆಲ್ಸಕ್ಕೆ ಹೋದ್ರೆ ಪಲ್ಲವಿ ಒಬ್ಳೇ ಸಂಜೆ ತನಕ ಮನೆಯಲ್ಲಿ. ಅಮ್ಮ ಇದ್ರೆ ಒಂದು ಧೈರ್ಯ. ಆದರೆ ಅವಳೇ ಇಲ್ಲಿರಲು ಇಚ್ಛಿಸುವಾಗ ನಾನು ಹೇಗೆ ಒತ್ತಾಯ ಮಾಡಲಿ? ಭಾಗ್ಯ ನಡಿ, ಊಟ ಮಾಡಿ ಮಾತ್ರೆ ತಗೋ. ಹಿಂದೆಂದೂ ಇಲ್ಲದ ಕಾಳಜಿ ತೋರುತ್ತಾ ಬಂದಿದ್ದರು ನಮ್ಮ ದೊಡ್ಡತ್ತೆ. ಅಮ್ಮ ಅದಷ್ಟಕ್ಕೇ ಕರಗಿದಳೇನೋ. ಯಾಕೆ ಮದುವೆ ಮನೇಲಿ ಊಟ ಮಾಡಿಲ್ವಾ? ಆಶ್ಚರ್ಯದಲ್ಲಿ ಕೇಳಿದೆ. ಇಲ್ಲಪ್ಪ, ಅವಳಿಗೆ ಊಟ ಸೇರ್ಲಿಲ್ಲ. ಮೊದಲೇ ಲೋ ಬಿಪಿ, ಹೆಚ್ಚು ಕಡಿಮೆ ಆದ್ರೆ ಕಷ್ಟ ಎನ್ನುತ್ತಾ ಎಬ್ಬಿಸಿಕೊಂಡು ಹೊರಟೇ ಹೋದಳು ಅತ್ತೆ. ನಾನು ಪಲ್ಲವಿಗಾಗಿ ಅಲ್ಲದಿದ್ದರೂ ಕೆಲಸಕ್ಕಾಗಿ ಹೋಗಲೇಬೇಕಿತ್ತು. ಅದೂ ಸಹ ತಪ್ಪು ದಾರಿಗೆಳೆಯುತ್ತದೆ ಎಂದು ಗೊತ್ತಿದ್ದರೂ ನಾನು ಹೊರಟು ನಿಂತೆ. ಪಲ್ಲವಿ ಜೀವವೇ ಇಲ್ಲದಂತಾಗಿದ್ದಳು. ಅಮ್ಮನ ಬಳಿ ಹೋಗ್ಬರ್ತೀನಿ ಎಂದರೂ ಉತ್ತರ ಕೊಡ್ಲಿಲ್ಲ ಭಾಗ್ಯ. ಗಾಡಿ ಹತ್ತಿ ಕುಳಿತವಳು ನನ್ನ ಬೆನ್ಮೇಲೆ ಮಲಗಿದಳು. ನನಗೆ ತುಸು ಆತಂಕ, ಎಲ್ಲಾದರೂ ಬಿದ್ದುಬಿಟ್ರೆ? ಮನೆ ತೊರೆದು ತುಸು ದೂರ ಬಂದ್ಮೇಲೆ ತಂದಿದ್ದ ಬ್ಯಾಗ್ನಿಂದ ದುಪ್ಪಟ್ಟವೊಂದನ್ನು ಹೊರತೆಗೆದು ಅವಳಿಗೂ ನನಗೂ ಸೇರಿ ಬಿಗಿದುಕೊಂಡೆ. ಯಾಕ್ ಬಾಲು, ಏನಾಯ್ತು? ಎಂದಳು ಕಣ್ಣರಳಿಸಿ. ಯಾಕಿಲ್ಲ, ನೀನು ಬಿದ್ದು ಹೋಗುವ ಭಯ ನಂಗೆ, ಅದಕ್ಕೆ ಬಿಗಿದಿರು. ಮುಂದೆ ಎಲ್ಲಾದರೂ ತಿನ್ನಲು ಕೊಡಿಸ್ತೀನಿ, ಈಗ ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊ ಎಂದು ಗಾಡಿ ಸ್ಟಾರ್ಟ್ ಮಾಡಿದೆ. ಅವಳೇನೂ ಉತ್ತರಿಸಲಿಲ್ಲ. ಬಿಗಿ ಹಿಡಿದು ಕುಳಿತಳು. ಸಾಗಿತು ಪಯಣ ಕೊಂಚ ಬೇಸರದಲ್ಲಿ. ತುಸು ದೂರ ಸಾಗಿದ ನಂತರ ಸಣ್ಣ ಹೋಟೆಲ್ ಬಳಿ ಗಾಡಿ ನಿಲ್ಲಿಸಿದೆ. ನನಗೆ ಹಸಿವಿಲ್ಲ ಬಾಲು, ಮನೆಗೋಗೋಣ, ಸುಮ್ಮನೆ ತಡ ಆಗ್ಬಿಡುತ್ತೆ ಎಂದಳು ನನ್ನಾಕೆ. ಜಾಸ್ತಿ ನಾಟಕ ಮಾಡಬೇಡ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ನೀನು. ಅದೇಕೆ ಹಸಿವಿಲ್ಲ? ಬಾ ನನ್ನ ಜೊತೆ ಸ್ವಲ್ಪ ತಿನ್ನು. ಕೈ ಹಿಡಿದು ಕರೆದುಕೊಂಡು ಹೋಟೆಲ್ ಹೊಕ್ಕೆನು. ಅನ್ನ ಹಾಗೂ ತರಕಾರಿ ಸಾರಿನ ಊಟ ತರಿಸಿ ನನ್ನವಳಿಗೆ ನಾನೇ ಕೈಯಾರೆ ತಿನ್ನಿಸಿದೆ. ನನ್ನ ಮೇಲಿನ ಪ್ರೀತಿಗೆ ತುಸು ಹೆಚ್ಚೇ ತಿಂದಿತು ಹುಡುಗಿ. ಉಳಿದ ಊಟ ತಿಂದು ಹೊಟ್ಟೆ ಬೆಚ್ಚಗೆ ಮಾಡಿಕೊಂಡ ನಂತರ ಮುಂದೆ ಸಾಗಿತು ನಮ್ಮ ಪಯಣ.